ದೇವರಾಯನದುರ್ಗ ಫಾರೆಸ್ಟಲ್ಲಿ.
Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಇವತ್ತು ಬಂದು ವೈಕುಂಠ ಏಕಾದಶಿ ಮತ್ತು ಧನುರ್ಮಾಸದ ಇಪ್ಪತ್ತಾರನೇ ದಿನ ಇವತ್ತು. ನಾನು ಪೂಜೆನೆಲ್ಲ ಮುಗಿಸಿದ್ದೀನಿ ಇವಾಗ ತಾನೇ. ಜಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋ ಹೇಗೆ ಹೋಗುತ್ತೆ ಅಂತ ನೋಡೋಣ. ನೀವೆಲ್ಲ ಧನುರ್ಮಾಸ ಮಾಡಿ ಎಲ್ಲ ಬೇಗನೆ ವೈಕುಂಠ ಏಕಾದಶಿ ದಿನ ಪೂಜೆ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಇವಾಗ ತಿಂಡಿ ಮಾಡೋಕೆ ಹೋಗೋಣ. ತಿಂಡಿ ಏನು ಮಾಡೋದು ಅಂದರೆ, ತಿಂಡಿ ನಾನು ಮೆಂತೆ ಬಾತ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಮತ್ತು ಬಟಾಣಿ ಇದೆಯಲ್ಲ, ಇದನ್ನು ಎಲ್ಲ ಈಗ ಬಿಡಿಸ್ಕೊಂಡು ತಿಂಡಿ ಮಾಡೋಣ ಬನ್ನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ನಿನ್ನೆ ನೈಟು ನಾನು ಬಿಡಿಸಿಟ್ಟಿದ್ದೆ. ಈಗ ಪೇಸ್ಟ್ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ ಇವಾಗ. ಈಗ ನಾನು ಮೆಂತೆ ಬಾತ್ ಮಾಡ್ತಾಯಿದ್ದೀನಿ. ಮೆಂತೆ ಬಾತು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಯಾವ ಥರ ಮಾಡಿದ್ರೂ ಮೆಂತೆ ಬಾತ್ ತುಂಬ ಚೆನ್ನಾಗಾಗುತ್ತೆ. ಯಾಕೆ ಅಂದರೆ ಮೆಂತೆ ಸೊಪ್ಪಿಂದು ಘಮ ಇರುತ್ತಲ್ಲ, ಅದರಿಂದ ತುಂಬ ಚೆನ್ನಾಗಾಗುತ್ತೆ. ಈಗ ನಾನು ಸಿಂಪಲಾಗಿ ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ತೀನಿ ಬನ್ನಿ. ಮೊದಲಿಗೆ ನಾನು ಕೊಕೊನೆಟ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನಾನು ಹೋಮ್ ಮೇಡ್ ಮನೇಲೇ ಮಾಡಿಸಿರುವಂಥ ಕೊಕೊನೆಟ್ ಆಯಿಲ್ನೇ ಅಡುಗೆಗೆ ಯೂಸ್ ಮಾಡೋದು. ಅದನ್ನು ಹಾಕಿ ಚಕ್ಕೆ, ಲವಂಗ ಮತ್ತು ಅನಾನಸ್ ಹೂವು ಮತ್ತು ಸೋಂಪು, ಮೇಥಿ ಮೇಥಿದು ಸಾರಿ ಕಸೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ದೊಡ್ಡ ಕಟ್ ಮಾಡಿಟ್ಟಿರೋವಂಥ ಆನಿಯನ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈಗ ತಾನೇ ಪೇಸ್ಟ್ ಮಾಡಿಟ್ಟಿರೋವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಅದ್ರ ವಾಸನೆ ಎಲ್ಲ ಹೋಗೋ ಥರ ನಾವು ಗಮ್ ಅಂತ ಅರೋಮ ಬರೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಅದಾದಮೇಲೆ ಒಂದು ಆನ ಟೊಮೊಟೊನ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ಟೊಮೊಟೊನ ಈಗ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನಾವು ಹಸಿರು ಮೆಣಸಿನ್ಕಾಯಿನ ರುಬ್ಕೊಂಡು ಬರೋಣ ಬನ್ನಿ. ನಾನು ಹದಿನೈದು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮೀಡಿಯಮ್ ಆಗಿರುತ್ತೆ ಇದು, ಖಾರ ಜಾಸ್ತಿನೂ ಇರಲ್ಲ ಕಮ್ಮಿನೂ ಇರಲ್ಲ, ಮೀಡಿಯಮ್ ಆಗಿರುತ್ತೆ. ಪೂರ್ವಿಕ ಜಾಸ್ತಿ ಖಾರ ಮಾಡಿದ್ರೆ ತಿನ್ನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಖಾರ ಮೀಡಿಯಮಾಗಿ ಮಾಡ್ತೀನಿ. ಕಮ್ಮಿ ಮಾಡಿದ್ರೆ ನಮ್ಮ ಮನೆಯವರು ಚಂದನ್ ತಿನ್ನಲ್ಲ, ಅದಕ್ಕೋಸ್ಕರ ಅದಕ್ಕೋಸ್ಕರ ಮೀಡಿಯಮಾಗಿ ಖಾರ ಹಾಕ್ತೀನಿ ನಾನಿಲ್ಲಿ. ನಾನು ಎರಡು ಲೋಟ ಅಕ್ಕಿಗೆ ನೀರು ಕುಡಿತೀವಲ್ಲ ಮಾಮೂಲಿ ಎಲ್ಲರ ಮನೇಲೂ ಇರುತ್ತಲ್ಲ, ಆ ಥರ ಎರಡು ಗ್ಲಾಸ್ ಅಕ್ಕಿ ಯೂಸ್ ಮಾಡ್ತೀನಿ. ಅದಕ್ಕೆ ಹದಿನೈದು ಗ್ರೀನ್ ಚಿಲ್ಲಿ ಸಾಕಾಗುತ್ತೆ. ಈಗ ಗ್ರೀನ್ ಚಿಲ್ಲಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಅದಾದಮೇಲೆ ಬಟಾಣಿ ಮತ್ತು ಮೆಂತ್ಯ ಸೊಪ್ಪನ್ನ ನಾವು ಹಚ್ಚಿಟ್ಕೊಂಡಿರೋದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಇಲ್ಲೇ ಫ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಅದು ಕಹಿ ಕಹಿ ಬರುತ್ತೆ. ಚೆನ್ನಾಗಿ ಫ್ರೈ ಆದರೆ ಮೆಂತ್ಯ ಸೊಪ್ಪು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಇಲ್ಲಿ ಚೆನ್ನಾಗಿ ಒಂದು ಐದು ನಿಮಿಷ ಮೆಂತ್ಯ ಸೊಪ್ಪನ್ನ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ತೊಳೆದಿಟ್ಟಿರುವಂಥ ಅಕ್ಕಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಒಂದು ನಿಮಿಷ ಒಂದು ತರ್ಟಿ ಸೆಕೆಂಡ್ಸ್ ಮಿಕ್ಸ್ ಮಾಡಿದ್ಮೇಲೆ ನಾವು ನೀರನ್ನ ಆ್ಯಡ್ ಮಾಡ್ಕೊಬಹುದು. ನಾನು ಅಕ್ಕಿ ಏನು ಇಲ್ಲಿ ನೆನೆಸಿಟ್ಟಿಲ್ಲ, ಬೇಕಾದರೆ ನೀವು ಅಕ್ಕಿ ಕೂಡ ನೆನೆಸ್ಕೊಂಡು ಯೂಸ್ ಮಾಡಬಹುದು. ನಾನೇನು ಅಕ್ಕಿ ನೆನೆಸ್ಬಿಟ್ಟು ಯೂಸ್ ಮಾಡಲ್ಲ, ಯಾವುದೇ ರೈಸ್ ಐಟಮ್ ಮಾಡಿದ್ರು ಡೈರೆಕ್ಟಾಗಿ ವಾಶ್ ಮಾಡಿ ಹಾಕ್ತೀನಿ, ತುಂಬ ಚೆನ್ನಾಗೇ ಆಗುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇಲ್ಲಿ ನೀರು ಹಾಕಿ ಕುಗ್ಸಿರುವಂಥ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟಿದೆ. ಅದಕ್ಕೆ ನಾನು ಎರಡು ಗ್ಲಾಸ್ ಅಕ್ಕಿಗೆ ಮೂರುವರೆ ಗ್ಲಾಸಷ್ಟು ನೀರನ್ನ ಹಾಕ್ಕೊತೀನಿ. ನಾಲ್ಕು ಗ್ಲಾಸ್ ಹಾಕಿದ್ರೆ ಮೆತ್ತಗಾಗುತ್ತೆ ಅನ್ನ, ಮೂರು ಗ್ಲಾಸ್ ಹಾಕ್ಕೊಂಡು ಕೂಗಿಸ್ಕೊಂಡ್ರೆ ನಮಗೆ ಮೆಂತೆ ಭಾತ್ ರೆಡಿ ಆಗುತ್ತೆ. ಮೆಂತೆ ಭಾತ್ ತುಂಬ ಚೆನ್ನಾಗಾಗಿದೆ. ಅದಾದಮೇಲೆ ಇಲ್ಲಿ ನಾನು ಈಗ ಕಾಫಿ ಮಾಡ್ಕೊತಾ ಇದ್ದೀನಿ ನನಗೆ ಅಂತ. ನಾನು ಕಾಫಿ ಕುಡಿದು ಈಗ ಕೊಬ್ಬರಿ ಹಚ್ಕೊಳಕ್ಕೆ ಹೋಗಬೇಕು. ಎಳ್ಳು ಬೆಲ್ಲ ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ರ ಬಂತಲ್ಲ, ನಮ್ಮನೇಲಿ ಎಲ್ಲರಿಗೂ ಇಷ್ಟ ಸಂ ಎಳ್ಳು ಬೆಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ನಾನು. ಕಾಫಿ ಕುಡಿದ್ಬಿಟ್ಟು ಹೋಗಿ ಕೂತ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಇವತ್ತು ಮಕ್ಳಿಗೆ ಸ್ಕೂಲ್ ಇಲ್ಲ, ಇವತ್ತು ಅವ್ರಿಗೆ ಆ್ಯನ್ಯುವಲ್ ಡೇ ಇದೆ, ಅದಕ್ಕೋಸ್ಕರ ಮನೇಲೇ ಇದ್ದಾರೆ ಅವ್ರು. ಇನ್ನೂ ಇಬ್ರು ಯಾರೂ ಎದ್ದಿಲ್ಲ, ನಾನು ಒಬ್ಬಳೇ ಎದ್ದು ಬೇಗ ಪೂಜೆ ಮಾಡಿ ತಿಂಡಿ ಮಾಡಿಬಿಟ್ಟು ಕುತ್ಕೊಳಕ್ಕೆ ಹೋದರೆ ಕಟ್ ಮಾಡೋಕ್ಕೆ ಬೇಗ ಆಗುತ್ತೆ, ಹಗ್ಲಗ್ಲ ಎದ್ದು ಹೋಗುವಂಥದ್ದಿರಲ್ಲ ಅವಶ್ಯಕತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಕಾಫಿ ಕುಡಿದಿದ್ದು ಆಯಿತು ನಂದು. ಕಾಫಿ ಕುಡ್ದಿದ್ಮೇಲೆ ಈಗ ನಾನು ಡೈರೆಕ್ಟು ಕೊಬ್ಬರಿ ಹಚ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇದು ರಾತ್ರಿ ರಘು ಹಚ್ಚಿ ಇದು ಕೊಬ್ಬರಿದೆಲ್ಲ ಸಿಪ್ಪೆ ಎರಿತೀನಿ ಅಂತ ಎರೆದಿಟ್ಟಿದ್ರು, ಮತ್ತು ಹಚ್ತೀನಿ ಅಂತ ಹೇಳ್ಬಿಟ್ಟು ತುಂಬ ದಪ್ಪ ದಪ್ಪಗೆ ಹಚ್ಬಿಟ್ಟಿದ್ದಾರೆ. ಅದು ಜಾಸ್ತಿ ದಪ್ಪಗೆ, ಅಷ್ಟು ದಪ್ಪಗೆ ಹಚ್ಚಿದ್ರೆ ಚೆನ್ನಾಗಿರಲ್ಲ ಎಳ್ಳು ಬೆಲ್ಲ. ಮತ್ತು ಎರಡೆರಡು ಕೆಲಸ ಆಯಿತು ನನಗೀಗ. ಅದನ್ನೆಲ್ಲ ಈಗ ಸಣ್ಣಗೆ ಹಚ್ಚಿ ರೆಡಿ ಮಾಡಬೇಕು. ಈಗ ಪೂರ್ವಿಕಾ ಬಂದು ಫೇಸ್ ವಾಶ್ ಮಾಡಿಕೊಂಡು ತಿಂತಾ ತಿಂಡಿ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ ಅವರು. ಅವ್ರು ತಿಂದಮೇಲೆ ಅವರು ಸ್ಕೂಲ್ ಡೇಗೆ ರೆಡಿ ಮಾಡಬೇಕು ಅವ್ರನ್ನ. ಅಂದರೆ ಇಲ್ಲೇ ಹೇರ್ ಸ್ಟೈಲೆಲ್ಲ ಮಾಡಿ ಕಳಿಸಿ ಅಂತ ಹೇಳಿದ್ದಾರೆ, ಹೇರ್ ಸ್ಟೈಲ್ ಮಾಡಿ ಕಳಿಸ್ಬೇಕು. ನಾನಿವಾಗ ಕೊಬ್ಬರಿನ ಹಚ್ಕೊತಾ ಇದ್ದೀನಿ. ಕೊಬ್ಬರಿ ಹಚ್ಬಿಟ್ಟು ಒಂದು ದಿವಸ ಒಣಗಿಸ್ಬೇಕು ಚೆನ್ನಾಗಿ ಬಿಸಿಲಲ್ಲಿ. ಆವಾಗ ಅದು ಮೆತ್ತಗಿರುತ್ತಲ್ಲ, ಒಂದು ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಆಗುತ್ತೆ ನಾವು ತಿನ್ನಬೇಕಾದ್ರೆ. ಅದಕ್ಕೆ ಒಂದು ದಿವಸ ಒಣಗಿಸ್ಬೇಕು ಎಳ್ಳು ಬೆಲ್ಲ ಮಾಡಬೇಕಾದ್ರೆ. ತುಂಬ ಚಿಕ್ಕ ಚಿಕ್ಕಗೆ ಹಚ್ಬೇಕು. ಹಚ್ಬಿಟ್ಟು ನಾವು ಬಿಸಿಲಿಗಿಟ್ಟರೆ ಒಂದು ದಿವಸ ಪೂರ್ತಿ ಚೆನ್ನಾಗಿ ಡ್ರೈ ಆಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅದು. ಆ ಥರ ನಮ್ಮ ಮನೇಲಿ ನಾವು ಯೂತ್ ಈ ಥರ ಮಾಡ್ತೀವಿ ಎಳ್ಳು ಬೆಲ್ಲನ. ತುಂಬ ಚೆನ್ನಾಗಾಗುತ್ತೆ ಎಳ್ಳು ಬೆಲ್ಲ ಈ ಥರ ಮಾಡಿದ್ರೆ. ನಾನಿವಾಗ ಜಿಯೋ ಸಿನಿಮಾದಲ್ಲಿ ಬಿಗ್ ಬಾಸ್ ಹಾಕ್ಕೊಂಡು ನೋಡ್ತಾ ಇದ್ದೀನಿ. ರಾತ್ರಿ ನೋಡೋಕ್ಕಾಗಲ್ಲ ನನಗೆ, ಏನಕ್ಕೆ ಅಂದರೆ ಮನೆ ಕೆಲಸ ಮಾಡ್ತಿರ್ತೀನಲ್ಲ. ರಾತ್ರಿನೇ ಧನುರ್ಮಾಸ ಮಾಡೋದ್ರಿಂದ ನೆಲ ಎಲ್ಲ ಒರೆಸಿ ಪಾತ್ರೆ ಎಲ್ಲ ಬೆಳಗಿ ಬಾಗಿಲೆಲ್ಲ ತೊಳೆಯೋದ್ರಿಂದ ರಾತ್ರಿ ಹೊತ್ತು ನನಗೆ ನೋಡೋಕ್ಕಾಗಲ್ಲ. ಅದಕ್ಕೆ ಇವಾಗ ಹಾಕ್ಕೊಂಡು ಹಚ್ಕೊಂಡು ನೋಡ್ತಾ ಇದ್ದೀನಿ. ಈಗ ಒಂದು ಒಂದು ಕೊಬ್ಬರಿ ಹಚ್ಚಿಟ್ಟಿದ್ದೀನಿ. ಈಗ ಅದನ್ನು ಮೂರು ಹಚ್ಬಿಟ್ಟು ಒಣಗ್ಸೋಕೆ ಇಡ್ತೀನಿ.
ಮತ್ತೆ ಇನ್ನೊಂದು ಏನು ಗೊತ್ತಾ ದೋಸ್ತ?
ಮನೆಯೆಲ್ಲ ಕ್ಲೀನ್ ಮಾಡ್ತಿರೋದ್ರಿಂದ ನನಗೆ ತುಂಬ ಟಯರ್ಡ್ನೆಸ್ ಆಗ್ತಾಯಿದೆ.
ನಮ್ಮ ದೇವ್ರನ್ನ ತೆಗಿಬಾರ್ದಿತ್ತು ದೋಸ್ತ.
ಬಿಡು ಬೇಡ, ಅಂಗಡಿಲೇ ತಂದರೆ ಆಯಿತು ರೆಡಿನೇ ಅಂತ ಹೇಳ್ತಾಯಿದ್ರು ರಘು.
ನಮ್ಮ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ
ಬಟ್ ನಮ್ಮ ಮನೇಲಿ ಎಳ್ಳು ಬೆಲ್ಲ ಎಲ್ಲರಿಗೂ ಇಷ್ಟ, ರಘುಗೆ ಇಷ್ಟ, ಚಂದುಗೆ, ಪೂರ್ವಿಗೆ ಎಲ್ಲರಿಗೂ ಇಷ್ಟ.
ಸಾಕಾ?
ನಾನು ಮನೆ ಕೆಲಸ ಮಾಡಿಕೊಂಡು ಇವ್ರಿಗೆ ಮಾಡಿಕೊಡ್ದಲೇ ಹೇಗಿರಲಿ, ಅದಕ್ಕೆ ಇಲ್ಲ ಪರವಾಗಿಲ್ಲ, ಟಯರ್ಡ್ ಆದರೂ ಪರವಾಗಿಲ್ಲ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ದಿನಸಿ ಎಲ್ಲ ತರಿಸಿದ್ದೆ. ಸರಿ ಆಯಿತು ಬಿಡು, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರೂ ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದರು. ತುಂಬ ಎಲ್ಪ್ ಮಾಡ್ತಾರೆ ಅವ್ರು. ಸ್ವಲ್ಪ ಕಟ್ ಮಾಡಿ ಇಟ್ಟು ಎರಡೆರಡು ಕೆಲಸ ಮಾಡ್ಸಿದ್ದಾರೆ ನನಗೆ. ಸ್ವಲ್ಪ ನೋಡಿ ಎಷ್ಟು ನಾನು ಕಟ್ ಮಾಡಿರೋದು ಹೇಗಿದೆ, ಅವ್ರು ಕಟ್ ಮಾಡಿರೋದು ಹೇಗಿದೆ ಅಂತ, ಎಷ್ಟು ದಪ್ಪ ಕಟ್ ಮಾಡಿಟ್ಟಿದ್ದಾರೆ ಅಂತ. ಅದು ಸಪ್ರೇಟಾಗಿ ತಿರ್ಗಾ ಸಣ್ಣ ಸಣ್ಣದು ಮಾಡಬೇಕು, ನನಗಾಗಲಿಲ್ಲ. ಆಲೇ ಟ್ವೆಲ್ ಓ ಕ್ಲಾಕ್ ಆಗಿಬಿಟ್ಟಿತ್ತು, ಟ್ವೆಲ್ ತರ್ಟಿ. ಅದಕ್ಕೆ ಪೂರ್ವಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಬೇಕಲ್ಲ, ಇದಕ್ಕೆ ಹೇರ್ ಸ್ಟೈಲೆಲ್ಲ ಮಾಡಬೇಕು, ಅದಕ್ಕೋಸ್ಕರ ಒನ್ ತರ್ಟಿಗೆಲ್ಲ ಪಿಕಪ್ ಬರ್ತಾರೆ, ಮಾಡಿಸ್ಬೇಕು ಅಂತಲೇ ಹೇಳಿ ಎತ್ತಿಟ್ಟೆ. ಸರಿ ನಾಳೆ ಮಾಡೋಣ ಅಂತ. ಇವಾಗ ಬಿಸಿಲಿಗೆ ಒಣಗ್ಸೋಕ್ಕೆ ಇಷ್ಟು ಇಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಬಾಲ್ಕನಿಗೆ ತೊಗೊಂಡು ಹೋಗ್ತಾಯಿದ್ದೀನಿ. ಬಿಸಿಲಲ್ಲಿ ಒಣಗಿ ಒಣಗೋಕಿಟ್ಟರೆ ಸರಿ ಹೋಗುತ್ತೆ ಅಂತ. ಈಗಿನ ಟ್ವೆಲ್ ಓ ಕ್ಲಾಕ್ ಅಲ್ವಾ, ಬಿಸಿಲು ಜಾಸ್ತಿ ಬಂದಿರಲ್ಲ ಇನ್ನು ಬಾಲ್ಕನಿಗೆ. ಇಲ್ಲಿ ಬಂದೇ ಬಂದಿದೆ ಇವಾಗ. ಒನ್ ಟ್ವೆಲ್ ತರ್ಟಿ ಒನ್ ಓ ಕ್ಲಾಕಿಗೆಲ್ಲ ಅಲ್ಲಿಗೆ ಚೇಂಜ್ ಆಗುತ್ತೆ. ಇಲ್ಲಿಂದ ಬಿಸಿಲು ಆ ಕಡೆ ಇಡ್ಬೇಕು ತಿರ್ಗಾ ತಂದು. ನನ್ನ ನೆನ್ಪು ಬರುತ್ತೋ ಮರ್ತೋಗ್ತೀನೋ ಗೊತ್ತಿಲ್ಲ. ಲಕ್ಷ್ಮಣ ರೇಖೆ ಬರಿತಾ ಇದ್ದೀನಿ, ಇಲ್ಲ ಅಂದರೆ ಇರುವೆ ಎಲ್ಲ ಬ ಬಂದ್ಬಿಡುತ್ತೆ, ಬಂದು ಎಲ್ಲ ತುಂಬ್ಕೊಂಡುತ್ತೆ. ಅದಕ್ಕೋಸ್ಕರ ಲಕ್ಷ್ಮಣ ರೇಖೆ ಬರೆದ್ರೆ ಸರಿ ಹೋಗುತ್ತೆ. ಒನ್ ಓ ಕ್ಲಾಕಿಗೆ ಬಂದು ಈ ಕಡೆಗೆ ಶಿಫ್ಟ್ ಮಾಡಿದ್ರೆ ಸರಿ ಹೋಗುತ್ತೆ. ಈಗ ಪೂರ್ವಿಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡ್ಬಂದಿದ್ದೀನಿ. ಇವಾಗ ಹೇರ್ ಸ್ಟೈಲ್ ಮಾಡಿಸ್ಬೇಕು, ಅದಕ್ಕೆ ರೆಡಿ ಮಾಡಿಸಿ ಕೂರಿಸಿದ್ದೀನಿ. ನೋಡಿ ಹೇರ್ ಸ್ಟೈಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ನಮ್ಮ ಎತ್ತಿಕ್ಕಿರೋದು
ಇದು ಇದ್ರೊಳಗೆ ಇತ್ತಲ್ಲ ನೈನ್ ಪಾಲಿಶು, ಏನಾಯಿತು?
ಅದು ನಂಗೆ ಯಾರು ಕೇಳ್ತಿರೋದು.
ಕಳ್ದಾಕ್ತಾ ಕಳ್ದಾಕಿದ್ಯಾ ಅಂತ ಅರ್ಥ. ನೂರೈವತ್ತು ರೂಪಾಯಿ ವೇಸ್ಟ್ ಮಾಡ್ದಾ? ಜಡೆ ಅವತ್ತು ತಕ್ಕೊಟ್ಟಲ್ಲ ಎತ್ತಿಕ್ಕೋ ಅಂತ ಎಲ್ಲಿಕ್ತು?
ನನಗೆ ಕೊಡ್ಲಿಲ್ಲ, ನಾನು ಎತ್ತಿಕ್ಕಂತೀನಿ ಬಿಡು ಅಂತ ಎತ್ತಿಕ್ಕಂಡೆ.
ನಾನೇ ಎತ್ತಿಕ್ಕಂತೀನಿ ಅಂತ ಎತ್ತಿಕ್ಕುದ್ನ?
ಹ್ಞೂ.
ನಿಮ್ಮ ಮ್ಯಾಮಿಗೆ ತೋರ್ಸ್ಕೊಂಬತ್ತೀನಿ ಅಂತ ನಾನು ಎತ್ತಿಕ್ಕಿಲ್ಲ.
ಇಲ್ಲ, ಮ್ಯಾಮಿಗೆ ತೋರಿಸಿದ್ರೆ ನಂಗೆ ಕೊಟ್ಟೆ ಇಲ್ಲ ನಂಗೆ. ಮತ್ತೆ ಚಿಕ್ಕಗೈತಲ್ಲ ಇದು.
ಚಿಕ್ಕೋಗಿರೋದೇ ಕಣಪ್ಪ, ನೀನು ದೊಡ್ಡೋರು ಹಾಕೋಣದು ಹಾಕಿದ್ರೆ ನಿಂಗೆ ಅದು ಹಂಗೆ ಸರಿ ಹೋಗುತ್ತೆ ಬಿಡೋದು.
ನೋಡು.
ಇದು ಚವಲಿ ಜಡೆ ಹಾಕಬೇಕಾಗಿತ್ತು. ಚವಲಿನ ಅವತ್ತು ತೆಗ್ದಿಟ್ಟಿದ್ದೆ, ಎಲ್ಲೋ ಇಟ್ಬಿಟ್ಟು ಮಿಸ್ ಮಾಡಿ ಅದನ್ನು ಹುಡುಕ್ತಿದ್ದೆ. ಅದನ್ನು ಹುಡುಕಿದ್ದಾಯ್ತು ಇವಾಗ. ಈಗ ಹೇರ್ ಸ್ಟೈಲ್ ಮಾಡ್ತಾಯಿದ್ದೀನಿ. ಹೇರ್ ಸ್ಟೈಲ್ ಮಾಡಿಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ ಆಮೇಲಿಂದ.
ಹಾಂ ಸರಿ ಆಯ್ತು. ಇವಾಗ ಯಾವಾಗ ಬೇಕು ದೀದಿಗೆ ಫೋನ್ ಮಾಡು, ಎಷ್ಟೊತ್ತಿಗೆ ಬರ್ತಾರೆ ಅಂತ ಕೇಳ್ಬಿಟ್ಟು ಮಾಡಿ. ಮತ್ತೆ ರೆಡಿಯಾಗಿ ಕುತ್ಕೊಂಡು ಸುಮ್ಮನೆ ಕುತ್ಕೊಂಬೇಕು, ಜಡೆ ಎಲ್ಲ ಕೆಟ್ಟೋಗ್ಬಿಡುತ್ತೈತಾ. Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಈಗ ಬಂದು ಫ ಟೈಮ್ ಬಂದು ಫೋರ್ ಫಾರ್ಟಿ ಆಗಿದೆ. ಪೂರ್ವಿಕ ಟೂ ಟೂ ಟ್ವೆಂಟಿಗೆ ಹೋಯಿತು, ಬಸ್ ಬಂದು ಪಿಕಪ್ ಮಾಡ್ಕೊಂಡು ಹೋಯಿತು ಪೂರ್ವಿಕನ. ಚಂದನ್ ಆನ್ಯುವಲ್ ಡೇಗೆ ಅವನು ಸೇರ್ಕೊಂಡಿಲ್ಲ. ಅವ್ನಿಗೆ ಎಷ್ಟು ಹೇಳ್ದೆ ಸೇರ್ಕೊಳ್ಳಪ್ಪ ಈ ಇಯರ್ ಮಾತ್ರ ಅಂತ. ಬಟ್ ಅವ್ನಿಗೆ ಯಾಕೋ ಸಖತ್ತು ಇಲ್ಲ ಅಂದರೆ ಇಲ್ಲ ಅಂತ ಹಠ ಮಾಡಿಬಿಟ್ಟ. ಸರಿ ಬಿಡು ಆಯಿತು ಅಂತ, ಇಲ್ಲ ನಾನು ಸೇರ್ಕೊಳಲ್ಲ ಅಂತ ಹಠ ಮಾಡ್ದ. ಸರಿ ಅಂತ ಸುಮ್ಮನಾದೆ ನಾನು. ಅದಕ್ಕೆ ಪೂರ್ವಿ ಒಂದೇ ಜಾಯ್ನ್ ಆಗಿರೋದು ಈ ಸತಿ. ನನಗೆ ತುಂಬ ಇಷ್ಟ ಇತ್ತು ಸೇರ್ಕೋ, ಇದೊಂದು ವರ್ಷ, ನೆಕ್ಸ್ಟ್ ಇಯರಿಂದ ಹೈಸ್ಕೂಲ್ ಆಗ್ಬಿಡ್ತೀಯ, ಯಾವಾಗ ಬೇಡ ಬೇಕಾದರೆ ಬಿಟ್ಬಿಡಿವಂತೆ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ, ಹಠ ಮಾಡ್ದ. ಸರಿ ಬಿಡು, ಇನ್ನೆಷ್ಟು ಹೇಳೋಕ್ಕಾಗುತ್ತೆ, ನಾವು ಎಷ್ಟು ಹೇಳೋ ಅಷ್ಟು ಹೇಳ್ಬೋದಲ್ವ, ಕೇಳಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ ಅಂತ ಸುಮ್ಮನಾದೆ. ಇವಾಗ ಎಲ್ಲ ಹೊರಟಿದ್ದೀವಿ ಸ್ಕೂಲ್ ಹತ್ರ. ನಾವು ಹೋಗಿ ರೀಚ್ ಆಗೋ ಅಷ್ಟೊತ್ತಿಗೆ ಫೈವ್ ಟ್ವೆಂಟಿ ತರ್ಟಿ ಆಗಿರುತ್ತೆ ಅಷ್ಟೊತ್ತಿಗೆ. ನೋಡಬೇಕು ನಾನು ಎಷ್ಟು ಬೇಗನೆ ಹೋಗಬೇಕು ಅಂತ ಇಷ್ಟ ಇತ್ತು. ಬೇಗ ಹೋದರೆ ನಮಗೆ ಫ್ರಂಟಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಯೂಟ್ಯೂಬ್ ಲೈವ್ ಕೂಡ ಇದೆ, ನಾವು ಯೂಟ್ಯೂಬಲ್ಲಿ ಲೈವ್ ನೋಡ್ಬೋದು. ನಾನ್ ಪಾರ್ಟಿಸಿಪೆಂಟ್ ಯಾರು ಇರ್ತಾರೋ ಅವರು ಮನೇಲೇ ನಾವು ಯೂಟ್ಯೂಬಲ್ಲಿ ನೋಡಬಹುದು. ಈಗ ನಾವು ಸ್ಕೂಲ್ ಹತ್ರ ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್.
ಕಾಣಲ್ಲ, ಅದು ಟ್ರೈನ್ ಐತಲ್ಲ, ಕಾಣಿಸಲ್ಲ.
Accomplish a lot, and their records are truly endless. We now invite Miz Jyotsna Esa, event coordinator, to spread goodwill and warm words of hospitality.
Largest butterfly ಇಂದ ಹಿಡಿದು ಲಾರ್ಜೆಸ್ಟ್ ಬಟರ್ಫ್ಲೈ ನಮ್ಮ ಇಂಡಿಯಾದಲ್ಲಿ ಅಷ್ಟು ನಮ್ಮ ದೇವರ ದೇವರಾಯನದುರ್ಗ ಫಾರೆಸ್ಟ್ ಅಲ್ಲಿ ಸಿಗುತ್ತೆ. ಹಾಗೆ ಇಷ್ಟೊಂದು ಡೈವರ್ಸಿಟಿ ನಮ್ಮಲ್ಲಿದೆ. ಆಮೇಲೆ ನಿಮ್- ನಮ್ಮ ಏನು ತುಮಕೂರು ಸಿಟಿಗೆ ತುಂಬಾ ಹತ್ರವಾಗಿ ದೇವರಾಯನದುರ್ಗ ಫಾರೆಸ್ಟ್ ಇದೆ. ಅಟ್ಲೀಸ್ಟ್ ಪೇರೆಂಟ್ಸ್ಗಳು ವೀಕೆಂಡ್ ಅಲ್ಲಿ ಇಲ್ಲ ಯಾವಾಗ ಟೈಮ್ ಸಿಕ್ಕಿದಾಗ ಆದಷ್ಟು ಮಕ್ಕಳ ಜೊತೆ ಈ ರೀತಿ ಒಂದು ನೇಚರ್ ಜೊತೆ ನೇ- ಮಕ್ಕಳು ಮತ್ತೆ ಜೊತೆಗೆ ಮಕ್ಕಳಿಗೆ ನಾವು ಯಾವ್ದ್ರ ಬಗ್ಗೆ ಆದ್ರೂ ನಾವು ಎಕ್ಸ್ಪ್ಲೈನ್ ಮಾಡುವಾಗ, ಸಪೋಸ್ ಒಂದು ಟ್ರೀ ಇದು ಅದ್ರದ್ದು ಇಂಪಾರ್ಟೆನ್ಸ್ ಇಲ್ಲ.
Dear parents, I can see that the clappings have stopped. Your applauses encourage them to the fullest and make them achieve.
New skills every year. We have in-house training like Eduway, leadership skill workshops, et cetera. Along with C B S E training like capacity building, classification, we wish to Dedicate all our children to the steadfast.
ಈ ವರ್ಷ ಈ ವರ್ಷ ಏನೇನ್ ಮಾಡವ್ರೆ ಅಂತ.
We need to. I suggest you call the people who are.
Ratan Tata ಅವ್ರ ಬಗ್ಗೆನೂ ಕೂಡ ಒಂದು ಡೆಡಿಕೇಶನ್ ವಿಡಿಯೋ ಇತ್ತು. ಅವ್ರದ್ದು ಬಗ್ಗೆನೂ ಒಂದು ವಿಡಿಯೋ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದ್ರು ಈ ಸತಿ ಆ್ಯನ್ಯುವಲ್ ಡೇ ತುಂಬ ಚೆನ್ನಾಗಾಯಿತು. ಇಲ್ಲಿ ಅವ್ರು ಪರ್ಫಾರ್ಮೆನ್ಸ್ ಮಾಡಿರೋ ಡ್ಯಾನ್ಸ್ ಸಾಂಗ್ ಹಾಕೋಕ್ಕಾಗಲ್ಲ, ಕಾಪಿರೈಟ್ಸ್ ಬರುತ್ತೆ. ಅದಕ್ಕೆ ಬೇರೆ ಸಾಂಗ್ನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಕೃಷ್ಣ ನೀ ಬೇಗನೆ ಬಾರೋ ಸಾಂಗಿಗೆ ಅವರು ಡ್ಯಾನ್ಸ್ ಮಾಡಿದ್ದು. ಪೂರ್ವಿ ಇಲ್ಲಿ ಕಾಣಿಸ್ಲೇ ಇಲ್ಲ, ತರ್ಡ್ ಲೈನಲ್ಲಿ ನಿಂತಿತ್ತು ಅದು. ಅವರು ಶಫಲ್ ಮಾಡಿಸ್ಬೇಕಾಗಿತ್ತು, ಸೊ ಸ್ವಲ್ಪ ಟೈಮು ಪೂರ್ವಿ ಕಾಣಿಸ್ಲೇ ಇಲ್ಲ ನಮ್ಮ ಪರ್ಫಾರ್ಮೆನ್ಸ್ ಕೂಡ. ಪೂರ್ವಿ ಪರ್ಫಾರ್ಮೆನ್ಸ್ ಮುಗೀತು. ನಾವು ಅನೌನ್ಸ್ಮೆಂಟ್ ಮಾಡ್ತಾರೆ ಅವರು, ಡಿಸ್ಪರ್ಸಲ್ ಮಾಡ್ತಾಯಿದ್ದೀವಿ ಬಂದು ಕರ್ಕೊಂಡೋಗಿ ಅಂತ. ಆವಾಗ ಹೋಗಿ ಕರ್ಕೊಂಡು ಬರಬೇಕು. ಅಷ್ಟೊತ್ತಿಗೆ ಚಂದು ಅವ್ರ ಫ್ರೆಂಡ್ಸ್ ಜೊತೆ ಹೋದೋನು, ನಾನ್ ಪಾರ್ಟಿಸಿಪೆಂಟ್ಸ್ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಹೋದೋನು ಅವ್ನು ಇನ್ನೂ ಬಂದಿರಲಿಲ್ಲ. ಅದಕ್ಕೆ ನಾವು ಅವನ್ನ ಕರ್ಕೊಂಡು ಹೋಗೋಷ್ಟೊತ್ತಿಗೆ ಅವ್ರನ್ನೂ ಕಳಿಸೋ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬ್ರೆಡ್ ಆ್ಯಂಡ್ ಗುಲ್ಕನ್ನ ಇಲ್ಲಿ ಸೇಲ್ ಮಾಡ್ತಾಯಿದ್ರು. ರಘು ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ತಿನ್ ತಿಂತಾಯಿದ್ರು, ಟೇಸ್ಟ್ ಮಾಡಿದ್ರು. ನಿಜವಾಗ್ಲೂ ವರ್ತಿಲ್ಲ, ಚೆನ್ನಾಗಿರಲಿಲ್ಲ. ಈ ಸತಿ ಏನು ಸ್ಟಾಲ್ ಚೆನ್ನಾಗಿರೋದು ಹಾಕ್ಸಿರ್ಲಿಲ್ಲ. ಲಾಸ್ಟ್ ಸತಿ ಪಿಜ್ಜಾ ಮತ್ತು ಜಿಲೇಬಿ ಇನ್ನು ಎಷ್ಟೊಂದು ಸ್ಟಾಲ್ ಹಾಕ್ಸಿದ್ರು. ಈ ಸತಿ ಚುರುಮುರಿ ಮತ್ತು ಇದು ಪೊಟ್ಯಾಟೊ ರೋಲು ಅದು ಇದು ಎಲ್ಲ ಹಾಕ್ಸಿದ್ರು. ಅಷ್ಟೊಂದೇನು ಟೇಸ್ಟ್ ಇರಲಿಲ್ಲ. ಹತ್ತು ರೂಪಾಯಿ ಜಾಸ್ತಿ ದುಡ್ಡು ಕೊಟ್ಬಿಡೋಣ, ಆದರೆ ಈ ಥರ ಸುಮ್ಮನೆ ಯಾವುದ್ಯಾವುದೋ ತಿನ್ನೋಕ್ಕಾಗಲ್ಲ, ಚೆನ್ನಾಗಿರೋದು ಹಾಕಿಸ್ಬೇಕು. ಆವಾಗಲೇ ತಿನ್ನೋಕೆ ನಮ್ಗೆ ಇಷ್ಟ ಆಗೋದು. ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀವಿ ಪರವಾಗಿಲ್ಲ, ಆದರೆ ನಮಗೆ ರೇ ರುಚಿ ಚೆನ್ನಾಗಿ ರುಚಿ ಶುಚಿ ಚೆನ್ನಾಗಿರಬೇಕು, ಆ ಥರ ಎಕ್ಸ್ಪೆಕ್ಟ್ ಮಾಡ್ತೀವಿ ನಾವು. ಪ ಚಂದು ನೋಡ್ಬೋದು ಅಲ್ಲಿ ಅವ್ರ ಫ್ರೆಂಡ್ಸ್ ಜೊತೆ ಖೋ ಖೋ ಆಡ್ತಾ ಇದ್ದಾನೆ. ಅವನನ್ನು ಕರ್ಕೊಂಡು ನಾವು ಇವಾಗ ಡಿಸ್ಪರ್ಸಲ್ ಮಾಡೋ ಜಾಗಕ್ಕೆ ಹೋಗ್ತಾ ಇದ್ದೀವಿ.
ಖೋ ಖೋ ಎಲ್ಲ ಫ್ರೆಂಡ್ಸ್ ಜೊತೆ ಕಬಡ್ಡಿ ಎಲ್ಲ ಆಡ್ದೋ, ಚೆನ್ನಾಗಿತ್ತು.
ಈಗ ಹೇಳಲ್ಲ. ಹಾ, ಆಮೇಲೆ ಹಾ
ಆಮೇಲೆ ಸ್ನಾಕ್ಸ್ ಎಲ್ಲ ತಿನ್ಕೊಂಡು
ಆನ್ಯುವಲ್ ಡೇಗೆ ಡ್ಯಾನ್ಸಿಗೆ ಸೇರ್ಕೊ ಅಂದ್ರೆ ಇದು ಖೋಖೋ ಆಡಕ್ ಚೆನ್ನಾಗಿತ್ತಂತೆ.
ಆ, ಚೆನ್ನಾಗಿತ್ತು ಕಣಮ್ಮ. ನೀನ್ ಬಂದ್
ಆಯ್ತು ಬಿಡು, ಎಂಜಾಯ್ ಮಾಡ್ದಲ್ಲ. ಅವರೇ ನಮ್ಮ ಮೇಡಮ್ ಬರ್ತಾ ಇದ್ದಾರೆ.
ಹೋಗಲ್ಲಿ ಹೋಗ್ ನೀನು.
ಅವ್ರು ಹೇಳ್ದಾಗ ಹೋಗ್ಬೇಕು, ಪೇರೆಂಟ್ಸ್ ಹೆಸರು ಪಾಪ ಹೆಸರು ಕರೆದಾಗ ಹೋಗ್ಬೇಕು.
ಕರೀತಾರೆ ಹೋಗು. ಯಾರು ಕರ್ಕೊಂಬಂದಿಲ್ಲ, ನಾನೇ ಕರ್ಕೊಂಬಂದಿದ್ದು.
ಹಾಯ್ ಪೂರ್ವಿ, ನೀ ಕಾಣಿಸ್ಲೇ ಇಲ್ಲ ಪೂರ್ವಿ ಡ್ಯಾನ್ಸ್ ಅಲ್ಲಿ.
ಹಾಯ್.
ಹಾ, ಚೆನ್ನಾಗ್ ಮಾಡ್ದ. ಅದೇನು ಜುಟ್ಟೆಲ್ಲ ಬಿಚ್ಕೊಂಡ್ಬಿಟ್ಟಿದೆ
ಬಿಚ್ಕೊಂಡು ಹೋಗಿದ್.
ಪೂರ್ವಿಕಾ? ಪೂರ್ವಿ, ಜುಟ್ಟೆಲ್ಲ ಯಾಕೆ ಹಂಗ್ ಬಿಚ್ಕೊಂಡಿದ್ದೆ? ತಿರ್ಗೋ ಕಡೆ ಚೆನ್ನಾಗ್ ಕಾಣ್ತಿದ್ಯಾ? ಅಲ್ಲ, ಜುಟ್ಟೆಲ್ಲ ಯಾಕೆ ಮುಂದಕ್ಕೆ ಹಾಕೊಂಡಿದ್ದೆ ನೀನು?
ಮುಂದಕ್ಕೆ ಕಾಣಿಸ್ತಿಲ್ಲ.
ನನ್ನ ಫ್ರೆಂಡಿನ ಚಾನಲ್ ಇವತ್ತು ನೋಡ್ದೆ, ಅವನು ಅಲ್ಲಿ ಕರ್ಕೊಂಡು ಹೋಗಿದ್ದ ನೋಡು. ಇದೆ ಅದು.
ಯಾವುದು?
ಇದೆ ಇಶಾನ್ ಆರ್.
ಏನ್ ಮಾಡ್ತಾನೆ ಅದ್ರಲ್ಲಿ?
ಅದ್ರಲ್ಲಿ ಪೋಕೆಮಾನ್ ಕಾಲ್ಸ್ ಎಲ್ಲ ತೋರಿಸ್ತಾನೆ.
ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಅವ್ರೆ?
ಇನ್ನೂರ ಇಪ್ಪತ್ತು. ನಿನ್ಕಿಂತ ಇಪ್ಪ ಅಂದ್ರೆ ಇನ್ ಹೇಳ್ದೆ ನಮ್ ನಾವು ನೋಡ್ದ.
ಹೇಳ್ದಾ ನೀನು ನಮ್ಮ ಮಮ್ಮಿದೈತೆ ಸಬ್ಸ್ಕ್ರೈಬ್ ಮಾಡ್ಕಣ್ಣ.
ಇಲ್ಲ, ಆ, ನಾನು ಏನ್ ಮಾಡ್ಕಂತ ಏನ್ ಹೇಳಿಲ್ಲ. ನೋಡ್ದ ಏನು
ಹೋಗಿ ಬಿಡ. ಹಾ
ನನ್ ತಂಗಿ ಜಾಸ್ತಿ ಹಂಗೆ.
ಹಾ
ಕೇಕ್ ಕಟ್ ಮಾಡಿದೆಲ್ಲ ನೋಡಿ.
ಮೊಳಕೆ ಹುಳ್ಳಿಕಾಳು ಸಾಂಬಾರು ಬೇಡ. ಊಟ ಊಟನೇ ಮತ್ತೆ ಹೊಟ್ಟೆ ಹಸಿತೈತೆ ಅಂದೆ. ವಿಚಿತ್ರವಾಗಿ ಆಡ್ಬೇಡ ಚಂದನ್. ನೀವು ನೀವು ತಿನ್ನು. ನೀವೇನು ಮಾಡ್ತೀರಾ ಮೇಡಮ್ ಅವರೇ? ಮ್ಯಾಮ್ ಬ್ಯಾಗ್ ತಗೊಂಬ. ಬ್ಯಾಗಲ್ಲಿ ಕವರೆಲ್ಲ ತಗೊಂಡೋಗಿ ಹಚ್ಚಿಗೆ ಹೋಗು. ಏನು ಇಲ್ವ? ಎಲ್ಲ ಸ್ಕೂಲಲ್ಲಿ ಹಾಕಿದ್ಯಾ? ಏನು ಇಲ್ವಾ ಅದ್ರಲ್ಲಿ ತಿನ್ನೋ?
Dark fantasy.
ಅದೆಲ್ಲ ಬಟ್ಟೆನಾ? ಹ್ಞೂ. ಎಷ್ಟಾಯ್ತಿರಲ್ಲಿ? ಸಾಲ್ಟ್ ಮತ್ತೆ ಇದನ್ನ ಚಿಲ್ಲಿ ಪೌಡರ್ ಹಾಕೊಂತೀನಿ ಹೋಗು. ಈಗ ಮನೆಗೆ ರೀಚ್ ಆಗಿದ್ದೀವಿ. ನಾನು ದೃಷ್ಟಿ ತೆಗಿತಾ ಇದ್ದೀನಿ ಪೂರ್ವಿಗೆ. ನಂದೇ ದೃಷ್ಟಿ ಆಗಿರುತ್ತೆ ನನ್ನ ಮಗಳಿಗೆ, ಅದಕ್ಕೆ ದೃಷ್ಟಿ ತೆಗಿತಾ ಇದ್ದೀನಿ. ಓಹೋ, ಕ್ಯಾಚ್. ಮಧ್ಯಾಹ್ನನೇ ಮೊಳಕೆ ಹುಳ್ಳಿಕಾಳು ಸಾಂಬಾರು ಮಾಡಿದ್ದೆ. ಇವಾಗ ರೈಸ್ ಮಾಡ್ತಾಯಿದ್ದೀನಿ. ಈಗ ರೈಸ್ ಮಾ ಆಗೋವರೆಗೂ ನಾನು ಬೆಳಗ್ಗೆ ವೆಜ್ ಬಿರಿಯಾನಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹುರುಳಿಕಾಯಿ ಮತ್ತು ಹೂಕೋಸನ್ನೆಲ್ಲ ಬಿಡಿಸಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಕ್ಕೊತಾ ಇದ್ದೀನಿ. ಹಾಗೆ ಕ್ಯಾರೆಟು ಮತ್ತು ಎಲ್ಲ ಕಟ್ ಮಾಡಿ ಇಟ್ಕೊಬೇಕು. ಬೆಳಗ್ಗೆ ಎದ್ದೊಳ್ತೀನೋ ಹೆಂಗೋ ನನಗೆ ಗೊತ್ತಿಲ್ಲ. ನನಗೆ ಜ್ವರ ಸಖತ್ತು, ಒಂಥರ ಮೈಯೆಲ್ಲ ಬಿಸಿ ಸುಡೋ ಥರ, ತಲೆನೋವು, ನೆಗಡಿ ಎಲ್ಲ ಆಗಿತ್ತು. ಅದಕ್ಕೆ ನೋಡಬೇಕು, ಬಿಡಿಸಿಟ್ಕೊಳ್ಳೋಣ ಅಂತಿದ್ದೀನಿ. ಸುಮ್ಮ ಸುಮ್ಮನೆ ಯಾಕೊಂಡು ಕರಿತೀಯಾ? ಕೊಬ್ಬರಿನೇ ತಿಂತಾನೆ ನಾನು. ಅಲ್ಲ, ಅನ್ನ ಹಾಕೋದಕ್ಕೆ ಹಾಕು, ಬಂದು ತಿಂತಾನೆ. ಅಲ್ಲಿರುವೆ ಗಿಡ ಸುತ್ತಲೂ ಹಾಕ್ಬಿಟ್ರೆ ಕರಿಬೇವಿನ ಗಿಡ ಕತ್ಕೊಂಡ್ಬಿಡ್ತವೆ. ಗೊದ್ದ ಇರುವೆ ಅಲ್ಲ ಅವು.
ಇರ್ಬೇನು ಇದ್ದ ಖರ್ಚು ಹೋಗಿರಂಗಲ್ಲ ಬತ್ತ ಬಿಡು.
ಇರುವೆ ಅಲ್ಲ, ಗೊದ್ದ.
ಎಲ್ಲೋ ನೋಡಿದ್ದೆ. ಇಲ್ಲೇ ಹಾಕ್ತೀನಿ ಬಿಡು.
ಹತ್ರಕ್ಕೆ ಮನೆ ಹತ್ರಕ್ಕೆ ಹಾಕ್ಬೇಡ,
ಇಲ್ಲಿ
ನಿನಗೆ ಬೇಡ.
ಇರ್ಬೆ ಗೂಡು ಗೂಡು.
ಕೋಳಿ ಬಂದು ಕೆದಕ್ತಾವಷ್ಟೇ.
ಇಲ್ಲಿ ಬಿಡು, ಅವನು ತಿನ್ಕೊಳ್ಳಿ.
ಏನ್ ಬುದ್ಧಿ ಮಾಡ್ತೆ ಪೂರ್ವಿಕ, ಅಷ್ಟೊಂದು ತಿಂದಿದ್ರು ಇನ್ನೂ ಆಸೆ ತಪ್ಪಲ್ವಾ?
ನಾನು ತಿಂದಿಲ್ಲ ಇದನ್ನ.
ಮತ್ತೆ ಯಾರು ತಿಂದಿದ್ರು ಸ್ಕೂಲಲ್ಲಿ?
ನಾನು ತಿಂದಿಲ್ಲ, ಬಿಚ್ಚಿಲ್ಲ ನಾನು.
ಏ ಬಿಚ್ಚಿ ಮತ್ತೆ ಓಪನ್ ಆಗಿ ಅಂಗಡಿತ್ತು.
ಎರಡೇ ತಿಂದಿದ್ದು.
ಇದಾಗಿತ್ತು ನಮ್ಮ ಮನೆಯ ವೈಕುಂಠ ಏಕಾದಶಿ ಮತ್ತು ಪೂರ್ವಿಕಾನ ಸ್ಕೂಲ್ ಡೇ ಆನ್ಯುವಲ್ ಡೇ ಫಂಕ್ಷನ್ನಿನ ವ್ಲಾಗ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿಲ್ಲ ಅಂದರೆ ಪರವಾಗಿಲ್ಲ, ನೆಕ್ಸ್ಟು ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್, ಟೇಕ್ ಕೇರ್.